ಇವತ್ತು I T, E D, C B I ಅನ್ನ ಉಪಯೋಗ ಮಾಡಿಕೊಂಡು ವಿರೋಧ ಪಕ್ಷವನ್ನ ದಮನ ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಹೊರಟಿದೆ. ಒಂದು ರಾಷ್ಟ್ರ, ಒಂದು ಭಾಷೆ, ಒಂದು ಧರ್ಮ, ಒಂದು ಚುನಾವಣೆ, ಇವೆಲ್ಲವೂ ಕೂಡ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾದಂತಹ ವಿಚಾರಗಳು. ನಮ್ಮ ಗ್ಯಾರಂಟಿ ಹತ್ತರಿಂದ ಹದಿನೈದು ಪರ್ಸೆಂಟ್ ನಮಗೆ ಬಿಜೆಪಿಯ ಓಟನ್ನು ಟರ್ನ್ ಮಾಡ್ತದೆ ಅನ್ನುವಂಥ ರೀತಿಯ ಅಸೆಸ್ಮೆಂಟ್ ಇದೆ. ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿಗಳಿಗೆ ಮನ್ನಾ ಮಾಡ್ತಾರೆ, ರೈತರ ಸಾಲ ಮನ್ನಾ ಮಾಡೋಲ್ಲ. ಬೇಟಿ ಪಡಾವೋ ಬೇಟಿ ಬಚಾವೋ, ಫೀಸು ಕಟ್ಟುದು ನಾವು, ಡ್ರೆಸ್ ಕೊಡುದು ನಾವು, ಪುಸ್ತಕ ಕೊಡುದು ನಾವು, ಫ್ಲೆಕ್ಸ್ ಮಾತ್ರ ಮೋದಿಯವ್ರದ್ದು. ಬೇಟಿ ಪಡಾವೋ ಬೇಟಿ ಬಚಾವೋ. ನಮಗೆ ಜೆ ಡಿ ಎಸ್ ಪಕ್ಷದಿಂದ ಸಾಧಾರಣ ನಲವತ್ತೈದು ಮಂದಿ ನಾಯಕರುಗಳು ಸೇರ್ಪಡೆ ಆಗ್ತಾರೆ ಅನ್ನುವಂತ ಅವರ ಮನವಿ ಪ್ರಕಾರ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಆ ಸೇರ್ಪಡೆಯನ್ನ ನೀನು ಹೋಗಿ ಮಾಡಬೇಕು ಅಂತ ಹೇಳಿ ನನಗೆ ಗಮನಕ್ಕೆ ಕೊಟ್ಟ ಪ್ರಕಾರ ಇವತ್ತು ಆ ಸೇರ್ಪಡೆ ಕಾರ್ಯಕ್ರಮವನ್ನ ನಡೆಸಲಿಕ್ಕಿದ್ದೀವಿ. ಜೆ ಡಿ ಎಸ್ ಪಕ್ಷ ತನ್ನ ಜಾತ್ಯತೀತತೆಯ ಒಂದು ಅಸ್ತಿತ್ವವನ್ನು ಇವತ್ತು ಕಳ್ಕೊಂಡಿದೆ. ಸಂಪೂರ್ಣವಾಗಿ ಬಿಜೆಪಿ ಜೊತೆಯಲ್ಲಿ ಮೈತ್ರಿ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಾದ್ಯಂತ ಅನೇಕ ಮಂದಿ ಅನೇಕ ವರ್ಷಗಳ ಕಾಲ ಜೆ ಡಿ ಎಸ್ ಪಕ್ಷದಲ್ಲಿ ದುಡಿದಂತ ಅನೇಕ ಮಂದಿ ನಾಯಕರುಗಳು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಹೆಚ್ಚಿನ ಅಂಶ ಬಹಳಷ್ಟು ಮಹತ್ವತೆಯನ್ನು ಇದು ಪಡ್ಕೊಂಡಿದೆ. ಪ್ರಧಾನಮಂತ್ರಿಗಳು ಮೊನ್ನೆ ಇಲ್ಲಿಗೆ ಆಗಮಿಸಿ ಇಲ್ಲಿ ರೋಡ್ ಶೋ ಕಾರ್ಯಕ್ರಮವನ್ನು ಇವತ್ತು ನಡೆಸಿದ್ದಾರೆ. ಅವರು ಪ್ರಧಾನಮಂತ್ರಿಗಳು ಆಗಮಿಸಿದ್ದಕ್ಕೆ ಸ್ವಾಗತ ಇದೆ. ಆದರೆ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳಿಗೆ ಇವತ್ತು ಕೈ ಮುಗಿದು ಅಲ್ಲಿಂದ ರೋಡ್ ಶೋ ಪ್ರಾರಂಭ ಮಾಡಿದ್ರು. ಬಹಳ ಸಮಯಗಳ ಹಿಂದಿನಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಮಂಗಳೂರಿಗೆ ಆಗಮಿಸಿದಂತ ರೈಲ್ವೆ ಸ್ಟೇಷನ್ ಅನ್ನ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ರೈಲ್ವೆ ಸ್ಟೇಷನ್ ಅಂತೇಳಿ ಹೆಸರಿಡಬೇಕು ಅನ್ನುವಂಥ ರೀತಿ ಬೇಡಿಕೆ ಇತ್ತು. ಅದನ್ನ ಅವರು ಪರಿಪೂರ್ಣತೆ ಮಾಡಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು. ಅದೇ ರೀತಿಯಲ್ಲಿ ಇವಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಹೇಳಿದಂತ ರೀತಿಯಲ್ಲಿ ಸ್ತಬ್ಧ ಚಿತ್ರ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಅವರ ಸಂದೇಶಗಳನ್ನು ಕಿತ್ತು ಹಾಕುವಂತ ಕೆಲಸ ಕಾರ್ಯ ಇರ್ಬೋದು. ಇವತ್ತು ಚುನಾವಣಾ ಸಂದರ್ಭದಲ್ಲಿ ಇವತ್ತು ಬಂದು ಅವರ ಪ್ರತಿಮೆಗೆ ಕೈ ಮುಗಿದು ಇವತ್ತು ಅಲ್ಲಿಂದ ಪ್ರಾರಂಭ ಮಾಡೋದಕ್ಕಿಂತ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ತತ್ವ ಸಂದೇಶಗಳಿಗೆ ಹೊಂದಿಕೊಂಡು ಕೇಂದ್ರ ಸರ್ಕಾರ ಸ್ಪಂದನ ಮಾಡುವಂತ ಕೆಲಸ ಕಾರ್ಯ ಮಾಡ್ತಿದ್ರೆ ಅದಕ್ಕೆ ಜಾಸ್ತಿ ಮಹತ್ವತೆ ಬರ್ತಾ ಇತ್ತು. ಆದ್ರೆ ಕಳೆದ ಮೂವತ್ತೈದು ವರ್ಷಗಳಲ್ಲಿ ಬಿಜೆಪಿಯವರು ಲೋಕಸಭಾ ಸದಸ್ಯರಾಗಿ ನಮ್ಮ ಜಿಲ್ಲೆ ಕೊಟ್ಟಂತ ಕೊಡುಗೆ ಏನು ಅನ್ನೋದನ್ನು ಕೂಡ ವಿಮರ್ಶಿಸುವಂತ ಅವಕಾಶ. ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಾವು ನೋಡಿದ್ರೆ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇತ್ತು. ಇವತ್ತು ಅದು ಎಂಟು ಪರ್ಸೆಂಟ್ಗೆ ಮುಟ್ಟಿದೆ. ಹತ್ತು ವರ್ಷಗಳ ಇವರ ಆಡಳಿತದಲ್ಲಿ ಎಂಟು ಪರ್ಸೆಂಟ್ಗೆ ಮುಟ್ಟಿದೆ ನಿರುದ್ಯೋಗ ಸಮಸ್ಯೆ. ಮತ್ತು ಅದೇ ರೀತಿಯಲ್ಲಿ ನಮಗೆ ನೂರ ಇಪ್ಪತ್ತೈದು ರಾಷ್ಟ್ರಗಳಲ್ಲಿ ನೂರ ಹನ್ನೊಂದನೇ ಸ್ಥಾನ, ಪಾಕಿಸ್ತಾನಕ್ಕೆ ನೂರ ಎರಡನೇ ಸ್ಥಾನ ನೂರ ಇಪ್ಪತ್ತೈದರಲ್ಲಿ ಎಂಪ್ಲಾಯ್ಮೆಂಟ್ ಅಲ್ಲಿ. ಇವತ್ತು ನಮಗೆ ನೂರ ಹನ್ನೊಂದನೇ ಸ್ಥಾನ. ಅದೇ ರೀತಿಯಲ್ಲಿ ಪವರ್ಟಿ, ಬಡತನ ಎಂಬ ನಮಗೆ ಸ್ವಾತಂತ್ರ್ಯ ಸಿಗುವಂತ ಸಮಯದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಎಂಬತ್ತು ಪರ್ಸೆಂಟ್ ಬಡತನ ಇತ್ತು ನಮ್ಮ ರಾಷ್ಟ್ರದಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದು ಹದಿನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಬಂದಿತ್ತು. ಇವತ್ತು ನಮ್ಮಲ್ಲಿ ಇವರ ಆಡಳಿತದಲ್ಲಿ ನೂರ ಇಪ್ಪತ್ತಾರು ರಾಷ್ಟ್ರಗಳಲ್ಲಿ ನೂರ ಹತ್ತನೇ ಸ್ಥಾನ ನಮ್ಮ ರಾಷ್ಟ್ರಕ್ಕೆ. ಸಾಧಾರಣ ಹತ್ತೊಂಬತ್ತು ಕೋಟಿ ಜನ ಇವತ್ತು ಈ ದೇಶದಲ್ಲಿ ಒಂದೊಂದು ದಿನ ಊಟ ಇಲ್ಲದೆ ಹಸಿವಿನ ಹೊಟ್ಟೆಯಲ್ಲಿ ಮಲಗುವಂತ ಅವಕಾಶಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಎಜುಕೇಶನ್ ಬಗ್ಗೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹದಿನೆಂಟು ಪಾಯಿಂಟ್ ಮೂರು ಎರಡು ಪರ್ಸೆಂಟ್ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ನಾಲ್ಕು ಪರ್ಸೆಂಟ್ಗೆ ಮುಟ್ಟಿದ್ದೇವೆ. ಅದೇ ಸೇಮ್ ಇದು ಕಂಟಿನ್ಯೂ ಆಗ್ತಾ ಉಂಟು ಕಳೆದ ಹತ್ತು ವರ್ಷಗಳಲ್ಲಿ. ಅದರಲ್ಲಿ ಯಾವುದೇ ರೀತಿಯ ಜೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಕಡಿಮೆ ಆಗಿದೆ ಬಿಟ್ರೆ, ಅದೇ ರೀತಿಯಲ್ಲಿ ನಲವತ್ತೆಂಟರಿಂದ ನಲವತ್ತೊಂಬತ್ತರವರೆಗೆ ಮುನ್ನೂರ ಡ್ಯಾಮ್ಸ್ ಇತ್ತು. ಈಗ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗೆ ನಾಲ್ಕು ಸಾವಿರ ಡ್ಯಾಮ್ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಸಾಲ ಎಪ್ಪತ್ತು ವರ್ಷಗಳಲ್ಲಿ ಐವತ್ತೈದು ಪಾಯಿಂಟ್ ಎಂಟು ಏಳು ಇತ್ತು, ಲಕ್ಷ ಕೋಟಿ ಇತ್ತು. ಈಗ ನೂರ ಇಪ್ಪತ್ತೆಂಟು ಕೋಟಿ ಸಾಲ ಹತ್ತು ವರ್ಷಗಳಲ್ಲಿ ಆಗಿದೆ. ಈ ರೀತಿಯಲ್ಲಿ ಇವತ್ತು ಅನೇಕ ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಚುನಾವಣಾ ಸಮಯದಲ್ಲಿ ಕಾಂಗ್ರೆಸ್ಸಿನ ಅಕೌಂಟ್ ಅನ್ನು ಫ್ರೀಸ್ ಮಾಡುವಂಥದ್ದು, ಅದೇ ರೀತಿಯಾಗಿ ಎರಡೆರಡು ಮುಖ್ಯಮಂತ್ರಿಗಳನ್ನ ಜೈಲಿಗೆ ತಳ್ಳುವಂಥದ್ದು, ಅದರಲ್ಲೂ ಕೂಡ ತೆಲಂಗಾಣದ ಮುಖ್ಯಮಂತ್ರಿಗಳ ಮಗಳನ್ನ ಕೂಡ ಜೈಲಿಗೆ ಹಾಕುವಂಥದ್ದು. ಇವತ್ತು I T, E D, C B I ಅನ್ನ ಉಪಯೋಗ ಮಾಡಿಕೊಂಡು ವಿರೋಧ ಪಕ್ಷವನ್ನ ದಮನ ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಹೊರಟಿದೆ. ಒಂದು ರಾಷ್ಟ್ರ, ಒಂದು ಭಾಷೆ, ಒಂದು ಧರ್ಮ, ಒಂದು ಚುನಾವಣೆ, ಇವೆಲ್ಲವೂ ಕೂಡ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾದಂತಹ ವಿಚಾರಗಳು. ಹೆಚ್ಚಿನ ಅಂಶ ನಮ್ಮ ಸಂವಿಧಾನಕ್ಕೆ ಅನೇಕ ಸಂದರ್ಭಗಳಲ್ಲಿ ಸಂಬಂಧಪಟ್ಟಂತ ಕೇಂದ್ರ ಸಚಿವರುಗಳು ಅಂತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವಂತಹ ಒಂದು ಚುನಾವಣೆ, ಈ ಆಡಳಿತ. ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಘೋಷಣೆ ಮಾಡಿತ್ತು ಅದನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸ ಕಾರ್ಯವನ್ನ ಮಾಡಿದೆ. ನಮ್ಮಲ್ಲೊಬ್ಬರು ಜಿಲ್ಲಾಧ್ಯಕ್ಷ, ಬಿಜೆಪಿ ಜಿಲ್ಲಾಧ್ಯಕ್ಷ ಉಡುಪಿಯವರು ಹೇಳಿದ್ರು, ಒಂದು ವೇಳೆ ಇದು ಅನುಷ್ಠಾನ ಆದ್ರೆ ನಾನು ತಲೆ ಬೋಳಿಸಿ ವಿಧಾನಸೌಧ ಎದುರುಗಡೆ ಕೂರ್ತೇನೆ ಅಂತೇಳಿ. ನಾವು ಈ ಐದು ಗ್ಯಾರಂಟಿ ಕೂಡ ಅನುಷ್ಠಾನ ಆದ ನಂತರ ನಮ್ಮ ಕೊಪ್ಪದಿಂದ ಅಲ್ಲಿಯ ಶಾಸಕರು, ಅಲ್ಲಿಯ ಅಧ್ಯಕ್ಷರು ಎಲ್ಲ ಸೇರಿ ಎಲ್ಲ ಬ್ರ್ಯಾಂಡ್ಗಳ ಪ್ಲೇಟ್ ಅನ್ನು ಕೂಡ ಅವರಿಗೆ ಕಳಿಸಿಕೊಟ್ಟಿದ್ದೇವೆ. ಅವರು ಕೊಟ್ಟಂತ ಆಶ್ವಾಸನೆ ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳಿ. ನಮ್ಮ ಗ್ಯಾರಂಟಿ ಹತ್ತರಿಂದ ಹದಿನೈದು ಪರ್ಸೆಂಟ್ ನಮಗೆ ಬಿಜೆಪಿಯ ಓಟನ್ನು ಟರ್ನ್ ಮಾಡ್ತದೆ ಅನ್ನುವಂಥ ರೀತಿಯ ಅಸೆಸ್ಮೆಂಟ್ ಇದೆ. ಕುಮಾರಸ್ವಾಮಿ ಅವರು ಮೊನ್ನೆ ಹೆಣ್ಣು ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ರೀತಿಯ ಹೇಳಿಕೆ ಹೆಚ್ಚಿನ ಅಂಶ ಇಡೀ ಮಹಿಳಾ ಸಮುದಾಯಕ್ಕೆ ಒಂದು ರೀತಿಯ ಕಳಂಕ ತರುವಂತ ಹೇಳಿಕೆ ಆಗಿದೆ. ಕುಮಾರಸ್ವಾಮಿ ಅವರು ಬಿಜೆಪಿಯ ಜೊತೆ ಮೈತ್ರಿ ಮಾಡುವಂತ ಸಮಯದಲ್ಲಿ ಮಣಿಪುರದಲ್ಲಿ ಯಾವ ರೀತಿಯ ದೌರ್ಜನ್ಯ ಆಗಿತ್ತು ಮಹಿಳೆಯರ ಮೇಲೆ, ಎಪ್ಪತ್ತಾರು ಮಂದಿ ಪ್ರಾಣ ಕೊಟ್ಟರು, ಬೆತ್ತಲೆ ಮೆರವಣಿಗೆ ಮಾಡಿದ್ರು ಮಹಿಳೆಯರನ್ನ. ನಮ್ಮ ದೇಶದ ಚರಿತ್ರೆಯಲ್ಲಿ ಎಂದೂ ಆಗದಂತ ರೀತಿಯ ಒಂದು ಘಟನೆ ನಡೆಯಿತು. ಗುಜರಾತ್ನಲ್ಲಿ ಬಿಲ್ಕಿಸ್ ಬಾನು ಅನ್ನುವಂಥ ರೀತಿಯ ಅವರು ಅವರ ಗೊಂಡನ ಗಂಡನನ್ನ ಕೊಲೆ ಮಾಡಿ ಅವರ ಮೇಲೆ ದೌರ್ಜನ್ಯ ಮಾಡಿ ಆ ಆರೋಪಿಗಳಿಗೆ ಶಿಕ್ಷೆ ಆದ್ರೆ ಅವರನ್ನ ಸರ್ಕಾರ, ಗುಜರಾತ್ ಸರ್ಕಾರ ಅವರಿಗೆ ರಿಲ್ಯಾಕ್ಸೇಷನ್ ಕೊಟ್ಟು ಅವರನ್ನ ಮೆರವಣಿಗೆ ತಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಆಯಿತು. ನಂತರ ಸುಪ್ರೀಂ ಕೋರ್ಟ್ ಇಂಟರ್ಫಿಯರ್ ಆಗಿ ಪುನಃ ಅವರಿಗೆ ಶಿಕ್ಷೆ ವಿಧಿಸುವಂತ ಅವಕಾಶಗಳಾಗಿತ್ತು. ಈ ರೀತಿಯಲ್ಲಿ ಅದು ಹೆಚ್ಚಿನ ಅಂಶ ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ಲ ಆಯ್ತು ಅಂತ ಕಾಣುತ್ತೆ. ಕಾಂಗ್ರೆಸ್ ಪಕ್ಷ ಇವತ್ತು ಪುನರುಪಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೇವೆ. ಒಂದು, ಕಳೆದ ಸಲ ನಾವು ಗೋ ರಾಜ್ಯ ಸರ್ಕಾರದ ಹಂತದಲ್ಲಿ ಘೋಷಣೆ ಮಾಡಿತ್ತು. ಅದನ್ನ ಆರು ತಿಂಗಳಲ್ಲಿ ಎಲ್ಲೂ ಕೂಡ ಆಗ್ಲಿ ಆಗಿರ್ಲಿಕ್ಕಿಲ್ಲ. ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಭರವಸೆಯನ್ನು ಅಷ್ಟೊಂದು ಶೀಘ್ರವಾಗಿ ಮಾಡುವಂಥದ್ದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಕಾರ್ಯವನ್ನ ಮಾಡಿದೆ. ನುಡಿದಂತೆ ನಡೆದಿದ್ದೇವೆ. ಈ ಗ್ಯಾರಂಟಿಗಳು ಕೂಡ ರಾಷ್ಟ್ರ ಮಟ್ಟದಲ್ಲಿ ವರ್ಷಕ್ಕೆ ಒಂದು ಲಕ್ಷ ಒಂದು ಮಹಿಳೆಗೆ ಕೊಡುವಂತಹ ಕಾರ್ಯಕ್ರಮ, ಒಂದು ತಿಂಗಳಿಗೆ ಸಾಧಾರಣ ಎಂಟೂವರೆ ಸಾವಿರ ರೂಪಾಯಿ ಆಗ್ತದೆ. ಅದೇ ರೀತಿಯಲ್ಲಿ ಅನ್ಎಂಪ್ಲಾಯ್ಮೆಂಟ್ ಯುವಕರಿಗೆ ಕೊಡುವಂತ ಭತ್ಯೆ ಇರ್ಬೋದು. ಕೃಷಿಕರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಅಪಾಯಕಾರಿಯಾದಂಥ ಕಾನೂನನ್ನು ತಂದಂತ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದರು. ಒಂದು ವರ್ಷಗಳ ಕಾಲ ಹೋರಾಟ ಮಾಡಿದರು. ಸರ್, ಎಂಟುನೂರು ಜನ, ಏಳ್ನೂರು ಜನ, ಏಳ್ನೂರ ಅರವತ್ತು ಜನ ಪ್ರಾಣ ಕೊಟ್ಟರು. ಇವತ್ತು ಅವರಿಗೆ ಎಂ ಎಸ್ ಪಿ ಕೊಡ್ತೇವೆ ಅನ್ನುವಂಥ ರೀತಿ ಭರವಸೆ ಇನ್ನೂ ಈಡೇರ್ಲಿಲ್ಲ. ರೈತರ ಸಾಲ ಮನ್ನಾ, ಒಂದು ವೇಳೆ ರೈತರ ಸಾಲ ಮನ್ನಾ ಮಾಡ್ತಿದ್ರೆ ಹತ್ತು ವರ್ಷಗಳಲ್ಲಿ ಮೂರರ ಲಕ್ಷ ಜನರ ಪ್ರಾಣ ಉಳಿತಾ ಇತ್ತು, ರೈತರ ಪ್ರಾಣ ಉಳಿತಾ ಇತ್ತು. ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿಗಳಿಗೆ ಮನ್ನಾ ಮಾಡ್ತಾರೆ, ರೈತರ ಸಾಲ ಮನ್ನಾ ಮಾಡೋಲ್ಲ. ನಮ್ಮ ಸರ್ಕಾರ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೇವೆ, ಅವರಿಗೆ ಬೆಂಬಲ ಬೆಲೆ ಕೊಡುವಂತ ಕೆಲಸ ಕಾರ್ಯವನ್ನು ಮಾಡ್ತೇವೆ, ರೈತರ ಮೇಲಿರುವಂತ ಜಿ ಎಸ್ ಟಿಯನ್ನು ತೆಗೆದು ಹಾಕ್ತೇವೆ ಅನ್ನುವಂಥ ರೀತಿಯಲ್ಲಿ ಇವಾಗಲೇ ಘೋಷಣೆ ಮಾಡಿದ್ದೇವೆ. ಬಿಜೆಪಿಯವರು ಏನು ಘೋಷಣೆ ಮಾಡಿದ್ದಾರೆ, ಒಂದು ಕಾರ್ಯಕ್ರಮ ಕೂಡ ಅನುಷ್ಠಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಜಲಸಿರಿ ಮಿಷ ಜೀವನ್ ಮಿಷನ್ ಅಂತ ಹೇಳ್ತಾರೆ. ಇವತ್ತು ಕುಡಿಯುವ ನೀರು ಕೊಟ್ಟಿದ್ದೇವೆ, ನಲವತ್ತು ಕೋಟಿ ಜನರಿಗೆ ಕುಡಿಯುವ ನೀರು ಕನೆಕ್ಷನ್ ಕೊಟ್ಟಿದ್ದೇವೆ ಅಂತೇಳಿ ನಮ್ಮಲ್ಲಿ ನಡೆದಿದೆ. ಯಾವಾಗಲೂ ಕುಡಿಯುವ ನೀರಿನ ಯೋಜನೆ ಮಾಡುವಾಗ ಸುರಿಗೆ ನೀರಿನ ಸೋರ್ಸಸ್ ಅನ್ನು ಹುಡುಕುವಂಥದ್ದು, ನಂತರ ಟ್ಯಾಂಕ್ ಮಾಡುವಂಥದ್ದು, ನಂತರ ಪೈಪ್ ಲೈನ್ ಹಾಕುವಂಥದ್ದು. ಈ ಯೋಜನೆ ಬರೇ ಪೈಪ್ ಲೈನ್ ಹಾಕ್ಲಿಕ್ಕೆ ಮಾತ್ರ ಸೀಮಿತ ಆಗಿದೆ, ನೀರಿನ ಸೋರ್ಸಸ್ಸೇ ಇಲ್ಲ. ನಲವತ್ತು ಕೋಟಿ ಜನರಿಗೆ ನೀರು ಕೊಟ್ಟಿದ್ದೇವೆ ಅಂತೇಳಿ ಅದು ಅಲ್ಲಿ ಗಾಳಿ ಬರ್ತದೆ ಬಿಟ್ಟರೆ ನೀರು ಬರೋಲ್ಲ ಆ ಪೈಪ್ನಲ್ಲಿ. ಬೇಟಿ ಪಡಾವೋ ಬೇಟಿ ಬಚಾವೋ, ಫೀಸು ಕಟ್ಟುದು ನಾವು, ಡ್ರೆಸ್ ಕೊಡೋದು ನಾವು, ಪುಸ್ತಕ ಕೊಡೋದು ನಾವು, ಫ್ಲೆಕ್ಸ್ ಮಾತ್ರ ಮೋದಿಯವ್ರದ್ದು. ಬೇಟಿ ಪಡಾವೋ ಬೇಟಿ ಬಚಾವೋ. ಸ್ವಚ್ಛ ಭಾರತ್, ಹಿಡಿಸುಡಿ ನಮ್ದು, ಗುಡಿಸುವುದು ನಾವು, ಕಸ ತೆಗೆಯುವುದು ನಾವು, ಸ್ವಚ್ಛ ಭಾರತ್ ಮೋದಿಯವರ ಇದು. ಈ ರೀತಿಯಲ್ಲಿ ಕೊಟ್ಟಂತ ಯಾವುದೇ ಆಶ್ವಾಸನೆ ಕೂಡ ಈಡೇರುವಂತ ಅವಕಾಶಗಳಾಗಲಿಲ್ಲ. ಇವತ್ತು ನೋಡ್ಲಿಕ್ಕಿರುವಂಥದ್ದು ಮೋದಿಯವರ ಗ್ಯಾರಂಟಿಯನ್ನು ನಂಬ್ತಾರಾ ಅಥವಾ ಕಾಂಗ್ರೆಸ್ ಪಕ್ಷದ ಇವತ್ತು ಗ್ಯಾರಂಟಿಯನ್ನು ನಂಬ್ತಾರಾ ಅನ್ನುವಂಥ ಪ್ರಶ್ನೆ. ಇವತ್ತು ಎಂಬತ್ತು ಪರ್ಸೆಂಟ್ ಜನರಿಗೆ, ಬಡವರಿಗೆ ಮುಟ್ತದೆ ಕಾರ್ಯಕ್ರಮ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು. ನಮ್ಮ ಗ್ಯಾರಂಟಿ ಸ್ಕೀಮಿನ ಮುಖಾಂತರ ವಿಪರೀತವಾದಂಥ ಬೆಲೆ ಏರಿಕೆ ಏನಾಗಿದೆ, ಎಂಪ್ಲಾಯ್ಮೆಂಟ್ ಏನಾಗಿದೆ. ಮೊನ್ನೆ ಒಬ್ಬ ಹುಡುಗ, ಇವತ್ತು ರ್ಯಾಂಕ್ ಪಡೆದಂತ ಹುಡುಗ ಹೇಳ್ದ, ನಮಗೆ ಗ್ಯಾರಂಟಿ ಸ್ಕೀಮಿನ ಗೃಹಲಕ್ಷ್ಮಿ ಯೋಜನೆ ಬಂದ ಕಾರಣ ಇವತ್ತು ನಾನು ರ್ಯಾಂಕ್ ಪಡೆಯಲಿಕ್ಕೆ ಅವಕಾಶ ಆಯಿತು ಅಂತ, ಆರ್ಥಿಕ ಭದ್ರತೆ ಸಿಕ್ಕಿದ ಕಾರಣ ಸಾಧ್ಯ ಆಯಿತು ಅಂತೇಳಿ. ಒಂದು ಹೆಣ್ಣು ಮಗಳು ಹೇಳಿದ್ಲು, ನನಗೆ ಮನೆಯಲ್ಲಿ ಫ್ರಿಡ್ಜ್ ಇರಲಿಲ್ಲ, ಫ್ರಿಡ್ಜ್ ತೆಗಿಬೇಕು ಅಂತ ಆಸೆ ಇತ್ತು, ನಾವು ಫ್ರಿಡ್ಜ್ ಖರೀದಿ ಮಾಡುವಂಥ ಕೆಲಸ ಕಾರ್ಯ ಮಾಡಿದೆವು ಅಂತೇಳಿ. ಇವತ್ತು ಈ ರೀತಿಯಲ್ಲಿ ಎಷ್ಟು ಪರಿಣಾಮಕಾರಿಯಾಗಿ ನೂರಲ್ಲಿ ಒಂದು ವೇಳೆ ಬಿ ಜೆ ಪಿಯವರು ಗ್ಯಾರಂಟಿಯ ಬಗ್ಗೆ ಬಹಳ ಕ್ಷುಲ್ಲಕವಾಗಿ ಮಾತಾಡ್ತಾರೆ, ಅವರ ಮೀಟಿಂಗ್ ನಡೀತದೆ, ಅದರಲ್ಲಿ ಒಂದು ವೇಳೆ ಅವರಿಗೆ ಧೈರ್ಯ ಇದ್ದರೆ ನಾನು ಸವಾಲು ಹಾಕ್ತೀನಿ ನೋಡ, ಅಲ್ಲಿ ಕೈ ಎತ್ತಲಿಕ್ಕೆ ಹೇಳಿ, ಯಾರು ಗ್ಯಾರಂಟಿ ಎಷ್ಟು ಜನರಿಗೆ ಸಿಕ್ಕಿದಂತೆ ಕೈ ಎತ್ತಲಿಕ್ಕೆ ಹೇಳಿ ನೋಡೋಣ. ಅವಾಗ ಗೊತ್ತಾಗಿದೆ ಎಷ್ಟರ ಮಟ್ಟಿಗೆ ಅನುಷ್ಠಾನ ಆಗಿದೆ ಅನ್ನೋದ್ರ ಬಗ್ಗೆ. ಆ ದೃಷ್ಟಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣ ನಾವು ಕಾಣ್ತಾ ಇದ್ದೀವಿ. ಇವಾಗಲೇ ಹದಿರು ಹದಿನೈದಕ್ಕಿಂತ ಮಿಕ್ಕಿ ನಮ್ಮ ಏಮಿರುವಂಥದ್ದು ಇಪ್ಪತ್ತಕ್ಕಿಂತ ಮಿಕ್ಕಿ ಸ್ಥಾನವನ್ನು ಪಡಿಬೇಕು ಅಂತೇಳಿ ಇವತ್ತು ಅಂಥ ಒಂದು ಎಲ್ಲ ಸೂಚನೆಗಳನ್ನು ನಾವು ಕಾಣ್ತಾ ಇದ್ವಿ. ಆ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಒಂದು ದಾಖಲೆಯನ್ನು ಮಾಡಲಿಕ್ಕಿದೆ. ಒಳ್ಳೆಯ ವಾತಾವರಣ ನಾವು ಕಾಣ್ತಾ ಇದ್ವಿ. ಹೆಚ್ಚಿನ ಅಂಶ ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿಯಲ್ಲಿ udupi ಜಿಲ್ಲೆ ಕೂಡ ಹೆಜ್ಜಿನಲ್ಲಿದ್ದೇವೆ ನಾವು. Udupi ಯಲ್ಲಿ udupi Chikkamagaluru ನೂರಕ್ಕೆ ನೂರು ಪಾಲು ಗೆಲ್ತೀವಿ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಇವತ್ತು ಹೆಜ್ಜಿನಲ್ಲಿದ್ದೇವೆ. ಇನ್ನಷ್ಟು ಇವತ್ತು ಚು ಕಾಂಗ್ರೆಸ್ ಪಕ್ಷದ ಇದು ಬೆಂಬಲ ಕಾಣುವಂಥದ್ದು ಸ್ವಲ್ಪ ಚುನಾವಣೆಯ ಕಡೆಯ ಹಂತದಲ್ಲಿ ಕಾಣ್ತದೆ. ಆ ದೃಷ್ಟಿಯಲ್ಲಿ ಈ ಈ ಒಂದು ಸೀಟನ್ನು ಕೂಡ ನೂರಕ್ಕೆ ನೂರು ಪಾಲು ಪಡೆಯುವಂಥ ಒಂದು ಅವಕಾಶ ಇದೆ.